ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮ ಮಂದಿರ ಕಟ್ತಾ ಇರೋದು ಏನನ್ಸುತ್ತ?
ನಮಗಂತೂ ತುಂಬ ಖುಷಿಯಾಗುತ್ತೆ. ಅಲ್ಲಿ ನಮ್ಮ ಪ್ರಧಾನಮಂತ್ರಿ PM ಅವರು ಕಟ್ಟಿಸ್ತಿರೋದು ನಮಗಂತೂ ತುಂಬ ಸಂತೋಷ ಆಗ್ತಿದೆ. ಟಿವಿಲಿ ನೋಡೋಕ್ಕಾಗ್ತಿಲ್ಲ.
ತುಂಬ ಖುಷಿ ಆಗ್ತಾ ಇದೆ. ಹಾಗಾದ್ರೆ ಅವಕಾಶ ಸಿಕ್ಕಿದ್ರೆ ಹೋಗ್ತೀಯಾ?
ಹ್ಞೂ ಹಾಂ.
ಸರ್, ತಮ್ಮ ಹೆಸರು?
ಸರ್ ಸುರೇಂದ್ರ ಅಂತ ಸರ್.
ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದಾರೆ, ಏನನ್ಸುತ್ತೆ ಸರ್?
ಹೌದು ಸರ್, ನಿಜವಾಗ್ಲೂ ನಮಗೆ ಈ ಜನ್ಮ ಪಡ್ಕೊಂಬಂದಿರೋದೇ ಒಂದು ಅರ್ಥ ಸಿಕ್ಕಿದೆ ನಮ್ಮ ಈ ಜನ್ಮಕ್ಕೆ ಅನ್ನಿಸ್ತದೆ. ಯಾಕೆ ಅಂದರೆ ಈ ಒಂದು 7-8 ತಲೆಮಾರುಗಳು ಇದಕ್ಕೋಸ್ಕರ ಕಾಯ್ದು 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 ಅವ್ರು ನೋಡೋಕ್ಕೆ ಅದೃಷ್ಟ ಇಲ್ಲದೆ ಹೊರಟೋಗಿದ್ದಾರೆ. ಅಂಥದ್ರಲ್ಲಿ ನಾವು ಈ ಅದೃಷ್ಟ ಪಡ್ಕೊಂಬಂದಿದ್ದೀವಿ ಅನ್ನೋ ಖುಷಿ ಇದೆ ಸರ್ ನಮಗೆ. ಹೌದು,
ಅಂದರೆ ಇದು ನಿರ್ಮಾಣ ಮಾಡ್ತಾ ಇರೋದು ನಮ್ಮ ಮೋದಿಯವರು ಇರೋದ್ರಿಂದ,
100% ಸರ್, 100ಕ್ಕೆ 100% ಮೋದಿಯವ್ರು ಇರೋದ್ರಿಂದಲೇ ಇದು ನಿರ್ಮಾಣ ಆಗ್ತಾದೆ ಸರ್.
ಯಾಕಂದರೆ ಸುಮಾರು ವರ್ಷಗಳ ಕಾಲ, 500-600 ವರ್ಷಗಳ ಕಾಲ ತುಂಬ ಸ್ಟ್ರಗಲ್ ಮಾಡೋದು.
ಹೌದು ಹೌದು ಹೌದು. ಅದಕ್ಕೆ ತುಂಬ ಕೆಟ್ಟ ಗಳಿಗೆಗಳು ಬಂತು, ತುಂಬ ಕೆಟ್ಟ ಕೆಟ್ಟ ದೃಷ್ಟಿಗಳು ಬಿತ್ತು, ಎಲ್ಲ ಆಗಿ ಕೊನೆಗೆ ಒಂದು ಲೆವೆಲ್ಗೆ ಬಂದು ನಿಂತಿದೆ. ಇವಾಗ ನಮಗೆ ತುಂಬ ಖುಷಿ ಆಗ್ತಾಯಿದೆ ಈಗ ಇದು ಅಯೋಧ್ಯೆ ಓಪನ್ ಆಗ್ತಾ ಇರೋದು. ಅದರಲ್ಲೂ ಹೋಗ್ತಾಯಿದ್ದೀವಿ ಸರ್.
ಅಯೋಧ್ಯೆಗೆ ಏನಾದ್ರು ಹೋಗ್ತಾ ಇದ್ರು
ನಮ್ಮ ಈಗ 4ನೇ ತಾರೀಕಿಗೆ ಟ್ರೈನ್ ಬುಕ್ ಮಾಡಿಸಿದ್ದೀವಿ. ನಮ್ಮದೊಂದು ಫುಲ್ಲು 120 ಜನ ಒಟ್ಟಿಗೆ ಸೇರ್ಕೊಂಡು ಹೋಗ್ತಾಯಿದ್ದೀವಿ ಸರ್. 120 ಜನಕ್ಕೆ
ಸೊ ಅಂದರೆ ಈಗ ಮೋದಿಯವರ ಆಡಳಿತ ಹೇಗಿದೆ ಸರ್ ಕೇಂದ್ರದಲ್ಲಿ?
ಸರ್. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಈಗ ಜನಗಳು ಏನೇನೋ ಹೇಳ್ತಾರೆ, ಇವರು ಒಂದೇ ಧರ್ಮಕ್ಕೆ ಹೋಗ್ತಾರೆ, ಆ ಧರ್ಮಕ್ಕೆ ಈ ಧರ್ಮಕ್ಕೆ. ಅವ್ರು ಇದುವರೆಗೂ ಆಯಿತು ಒಂದು ಧರ್ಮದಲ್ಲಿ ಇಲ್ಲ. ಅವರು ಇಡೀ ಭಾರತೀಯರು ಅಂತ ಹೇಳ್ತಾರೆ ಹೊರತು ಅವ್ರ ಬಾಯಲ್ಲಿ ಇದುವರೆಗೂ ನೀವು ಕೇಳಿ ಭಾರತೀಯರಿಗೆ ಒಳ್ಳೇದು ಮಾಡ್ತಾಯಿದ್ದೀವಿ, 140 ಕೋಟಿ ಭಾರತೀಯರು ನಮ್ಮ ಜೊತೆ ಇದ್ದಾರೆ ಅಂತಾರೆ ಹೊರತು ಆ ಧರ್ಮದವ್ರು ಇದ್ದಾರೆ ಈ ಧರ್ಮದವ್ರು ಇದ್ದಾರೆ ಅಂತ ಇದುವರೆಗೂ ಅವ್ರ ಬಾಯಿಂದ ಒಂದು ದಿನನೂ ಬಂದಿಲ್ಲ. ಹಂಗಾಗಿ ಅವ್ರು ಇರೋ ಗಂಟ ಎಲ್ಲರೂ ಚೆನ್ನಾಗಿರ್ತಾರೆ ಸರ್. ಅವ್ರೇನಾದ್ರು ಬೇರೆ ಆಗ್ಬಿಟ್ಟು ಏನೋ ಬೇರೆಯವ್ರು ಏನಾದ್ರು ಬಂತು ಅಂದರೆ ಅವ್ರು ಹೇಳ್ದಂಗೆ ಯಾವ್ದಾದ್ರು ಒಂದು ಧರ್ಮದವ್ರು ಇರ್ತಾರೆ ಹೊರತು ಎಲ್ಲರೂ ಒಟ್ಟಿಗೆ ಚೆನ್ನಾಗಿರೋದಿಲ್ಲ
ಕೇಂದ್ರದಲ್ಲಿ ಸರ್ ಈಗ ನರೇಂದ್ರ ಮೋದಿ ಅವರಿಗೆ ಟಾಂಗ್ ಕೊಡೋಕ್ಕೋಸ್ಕರನೇ 26 ಪಕ್ಷಗಳೆಲ್ಲ ಸೇರ್ಕೊಂಡಿದ್ದಾವೆ. ಏನಾದರೂ ಕಾಂಪಿಟೇಟರ್ ಆಗ್ತಾರಾ ಸರ್ ಯಾರಾದರೂ?
ಸರ್. ಅಭ್ಯರ್ಥಿ ಯಾರು ಸರ್? ಈಗ ಒಬ್ಬರಿಗೆ ಕಾಂಪಿಟೇಟರ್ ಯಾರು ಇನ್ನೊಬ್ರು ಇರಬೇಕಲ್ವೇ? ಅಭ್ಯರ್ಥಿನೇ ಇಲ್ವಲ್ಲ ಅಲ್ಲಿ. ಯಾರು ಅಭ್ಯರ್ಥಿ, ಪ್ರೈಮ್ ಮಿನಿಸ್ಟರ್ ಅಭ್ಯರ್ಥಿ ಯಾರು ಅನ್ನೋದೇ ಗೊತ್ತಿಲ್ಲ ಅವ್ರುಗಳಿಗೆ. ಅವರೇ ಕಚ್ಚಾಡ್ತಾ ಇದ್ದಾರೆ, ಅವರೇ ಹುಡ್ಕಾಡ್ತಾ ಇದ್ದಾರೆ. ಅಭ್ಯರ್ಥಿ ಇಲ್ಲದೆ ಏನು ಟಾಂಗ್ ಕೊಡೋಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ ಅದು.
ಅಲ್ಲ, ಅವ್ರು ಹೇಳ್ತಾರೆ ನಿತೀಶ್ ಕುಮಾರ್ ಇದ್ದಾರೆ, ಕೇಜ್ರಿವಾಲ್ ಇದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ನಾನು ಇಲ್ಲಿಂದ ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ.
ಯಾರು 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 ಸಾಧ್ಯ, ಯಾರು ಇದು ಲಾಯಕ್ಕೆ ಇಲ್ಲ ಈ ಸ್ಥಾನಕ್ಕೆ. ಮುಖ್ಯ ಪ್ರಧಾನಮಂತ್ರಿ ಸ್ಥಾನಕ್ಕೆ ಯಾರು ಲಾಯಕ್ಕೆ ಇಲ್ಲ. ಈಗ ನೀವು ಹೇಳಿದ ಯಾರ್ಯಾರು ಹೆಸರುಗಳು ಹೇಳಿದ್ರು ಯಾರೂ ಲಾಯಕ್ಕಿಲ್ಲ. ಇವು ನಮ್ಮ ಮೋದಿಯವ್ರು ಬಿಟ್ಟರೆ ನೆಕ್ಸ್ಟ್ ಈಗ ಯೋಗಿಯವ್ರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಬಂದರೆ ಈಗೇನು ರಾಮರಾಜ್ಯ ಅಂತ ಹೇಳ್ತಾ ಇದ್ದಾರೆ, ಅದನ್ನ ಇನ್ನೂ ಅವರು ಕಂಟಿನ್ಯೂ ಮಾಡಿಕೊಂಡು ಇಡೀ ದೇಶ ಪೂರ್ತಿ ಇದೇ ಥರ ಇರಬೇಕು, ಆ ಥರ ಮಾಡಿಕೊಡ್ತಾರೆ ಸರ್. ನಮಗೆ ಇದಿದೆ, ಗ್ಯಾರಂಟಿ ಇದೆ ನಮಗೆ ಅದು.
ಅಂದರೆ ಯೋಗಿ ಆದಿತ್ಯನಾಥ ಬಂದರೆ ತುಂಬಾ ಇನ್ನೂ ಫಾಸ್ಟ್ ಆಗುತ್ತೆ ಅಂತೀರಾ?
ಹೌದು ಸರ್, ಹೌದು ಸರ್. ನಿಮಗೆ ಉದಾಹರಣೆಗೆ ಈಗ ನಮ್ಮ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅವ್ರಿಗೆ ತೆಗೊಳ್ಳೋವಂಥ ಒಬ್ಬ ಹಿಂದೂನೂ ಇಲ್ಲ, ಒಬ್ಬ ಮುಸ್ಲಿಮೂ ಇಲ್ಲ. ಅಂದರೆ ಈ ವಿರೋಧ ಪಕ್ಷದವರು ಬಿಡಿ, ಅವ್ರದ್ದು ಅಲ್ಲ, ಮಾಮೂಲಿ ನಿವಾಸಿಗಳು ಹೇಳ್ತಾರೆ ನಾನು. ಒಬ್ಬರು ಇಲ್ಲ. ಅವ್ರು ಇದ್ದರೆ ಒಳ್ಳೇದು. ಅವ್ರು ಇಲ್ಲದೇ ಇದ್ದಾಗ ತುಂಬ ನಮಗೆ ಇಲ್ಲಿ ಗಲಾಟೆಗಳಾಯ್ತಿತ್ತು, ಮರ್ಡರ್ಗಳಾಯ್ತಿತ್ತು, ಕೊಲೆಗಳು, ರಾಬ್ರಿಗಳೆಲ್ಲ ಆಯ್ತಿತ್ತು. ಈಗ ಏನಿಲ್ಲ, ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ತಾರಲ್ವೇ, ಅಷ್ಟೇ ಸಾಕು. ಇಡೀ ದೇಶ ಹಂಗಾಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು.
ಸರ್, ಇಲ್ಲಿ MP Pratap Simha ಅವರು ಹೇಗಿದೆ ಸರ್ ಅವರು ವರ್ಚಸ್ಸು?
ಹೌದು ಸರ್, ಫಸ್ಟ್ ಕ್ಲಾಸ್ ಆಗಿದೆ ಸರ್. ಅವ್ರು ಮಾಡಿಕೊಟ್ಟಿರೋಷ್ಟು ಕೆಲಸ ಇದುವರೆಗೂ ಯಾವ MPಗಳು ಮಾಡಿಲ್ಲ, ಅಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಆದರೆ ಜನಗಳದನ್ನ ಅರ್ಥ ಮಾಡ್ಕೋಬೇಕು. ಯಾವ MPನೂ ಇದುವರೆಗೂ ಮಾಡಿಲ್ಲದೆ ಇರೋ ಅಷ್ಟು ಕೆಲಸಗಳು ಮಾಡಿಕೊಟ್ಟಿದ್ದಾರೆ ಅವರು. ಅಂತ ಮೊನ್ನೆ ನಮ್ಮ ನರೇಂದ್ರ ಮೋದಿ ಅವರೇ ಬಂದು ಇವ್ರಂಗೆ ಕೆಲಸ ಮಾಡಿಸೋರು ಯಾರೂ ಇಲ್ಲ, ಬಂದು ನನ್ನನ್ನು ತುಂಬ ಹಿಂಸೆ ಮಾಡಿ ನಂಗೆ ಬೇಕೇ ಬೇಕು, ಇದು ಆಗಲೇಬೇಕು ಅಂತ ಹಠ ಹಿಡಿದು ಮಾಡಿಸ್ಕೊಂಡು ಹೋಗೋಂಥ MP ನಿಮಗೆ ಸಿಕ್ಕಿದ್ದಾರೆ, ಅದು ನಿಮ್ಮ ಅದೃಷ್ಟ ಅಂತ ಬೇರೆ ಹೇಳೋಗಿದ್ದಾರೆ. ಹಂಗಾರು ಜನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಜನರ ನತದೃಷ್ಟ ಆಗೋಯ್ತು ನಾವು ಅವ್ರನ್ನ ಕಳ್ಕೊಂಬಿಟ್ರೆ. ಅವ್ರು ಇರೋ ಗಂಟ ಇನ್ನೂ ಉದ್ಧಾರ ಮಾಡ್ತಾರೆ. ನಮ್ಮ ಇದೇನಿದೆ ಈ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇನ್ನೂ ಫಸ್ಟ್ ಕ್ಲಾಸಾಗಿ ಉದ್ಧಾರ ಮಾಡ್ತಾರೆ. ಅವ್ರು ಬರಬೇಕು ನೆಕ್ಸ್ಟು, ಅವರೇ ಇರಬೇಕು.
ಸ್ವಲ್ಪ ಅಪ್ಡೇಟ್ ಆಗಿರೋಂಥ ಅಭ್ಯರ್ಥಿ ಅನ್ಸುತ್ತೆ.
ಹೌದು ಸರ್, ಸ್ವಲ್ಪ ಅಲ್ಲ, ತುಂಬ ಅಪ್ಡೇಟ್ ಆಗಿದೆ ಅಂತ ಅಭ್ಯರ್ಥಿ. ಇವ್ರನ್ನ ಕಳ್ಕೊಂಬಿಟ್ರೆ ನಮ್ಮಂಥ ನತದೃಷ್ಟ ಇನ್ನೊಬ್ರಿಲ್ಲ
ಕೆಲವೊಂದಷ್ಟು ಎಲಿಗೇಷನ್ಸ್ ಈಗ ರೂಮರ್ಸ್ ಎಲ್ಲ ಬಂದವಲ್ಲ ಸರ್ ಅವರು
ಸರ್. ರೂಮರ್ಸು ಪ್ರತಿಯೊಂದಕ್ಕೂ ಬರುತ್ತೆ ಸರ್, ಯಾವುದಕ್ಕೆ ಬರೋದಿಲ್ಲ ಹೇಳಿ ಅಂತ ಏನೂ ಮಾಡದೇ ಇಲ್ಲದೆ ಇರೋ ನರೇಂದ್ರ ಮೋದಿ ಅವ್ರಿಗೆ ಏನೇನೋ ಹೇಳ್ತಾರೆ, ಅದು ಇದು ಅಂದ್ಕೊಂಡು ಅಂಥದ್ರಲ್ಲಿ ಬರದೇ ಇರ್ತದೆ. ರೂಮರ್ಸ್ಗಳು ಬಂದೇ ಬರ್ತದೆ. ಅವ್ರ ದೇಶಕ್ಕೆ ಏನು ಸೇವೆ ಮಾಡ್ತಾಯಿದ್ದಾರೆ ರೂಮರ್ಸು, ಅವ್ರ ಪರ್ಸನಲ್ ಆಗಿರ್ಬೋದು, ಯಾವುದೇ ಪರ್ಸನಲ್ಲು ಏನು ಹೆಚ್ಚು ಕಮ್ಮಿ ಇದ್ದೇ ಇರ್ತದೆ. ಅದೆಲ್ಲ ಬಿಟ್ಟಾಕಿ ಅವ್ರನ್ನ ನಾವು ಕರ್ಕೊಂಬಂದಿರೋದೇನಕ್ಕೆ? ದೇಶ ಆಳಬೇಕು, ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ. ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದಾರ ಮಾತಾಡಲಿ, ಬೇಕಾದ್ರೆ ನಾವು ಕರೆಕ್ಟ್ ಇವ್ರು ಮಾತಾಡ್ತಾ ಇರೋದು ಅನ್ಬೋದು. ಅವ್ರು ಏನೇನೋ ವಿಷಯ ತಗೊಬಂದು ಅವ್ರು ಶರ್ಟ್ ಹಾಕೊಂಡ್ರು, ಅವ್ರು ವಾಚ್ ಹಾಕೊಂಡ್ರು, ಅವ್ರು ಚಪ್ಪಲಿ ಹಾಕೊಂಡ್ರು ಅಂದ್ಕೊಂಡು ಈ ರೂಮರ್ಸ್ಗಳು ಯಾವುದು ಲೆಕ್ಕಕ್ಕಿಲ್ಲ. ಅದು ಅವ್ರು ಬಂದಿರೋದೇನಕ್ಕೆ? ಸಮಾಜ ಸೇವೆಗೆ. ಅದರಲ್ಲಿ ಏನಾದ್ರು ಕಳಂಕ ಇದ್ದರೆ ಹೇಳಿ, ನಾವು ಒಪ್ಕೋತೀವಿ. ಅದರಲ್ಲಿ ಏನೂ ಕಳಂಕ ಇಲ್ಲ, ಫಸ್ಟ್ ಕ್ಲಾಸಾಗಿ ಆಡಳಿತ ಕೊಡ್ತಾಯಿದ್ದಾರೆ. ನಮ್ಗೆ ಅವರೇ ಇನ್ನೊಂದು ಸರಿ ಬರಬೇಕು ಸರ್.
ಭ್ರಷ್ಟಾಚಾರದ ಬಗ್ಗೆ ಹೇಗೆ ಸರ್ ನರೇಂದ್ರ ಮೋದಿ ಅವರು ಬಂದ ಮೇಲೆ?
ಎಲ್ಲಿ ಸರ್ ಅವ್ರು ನರೇಂದ್ರ ಮೋದಿ ಅವ್ರು ಬಂದಮೇಲೆ ಅವ್ರ ಮೇಲೆ ಒಂದು ಭ್ರಷ್ಟಾಚಾರದ್ದು ಏನೂ ಇಲ್ವಲ್ಲ ಸರ್. ಭ್ರಷ್ಟಾಚಾರದ ಒಂದು ಪಿನ್ ಪಾಯಿಂಟ್ ಅಷ್ಟು ಏನೂ ಇಲ್ಲ. ಎಲ್ಲರಿಗೂ ಗೊತ್ತು, ಅದು ಇಡೀ ವಿಶ್ವಕ್ಕೆ ಗೊತ್ತು. ನಮ್ಮ ದೇಶ ಇರಲಿ, ಇಡೀ ವಿಶ್ವಕ್ಕೆ ಗೊತ್ತು, ಏನೂ ಭ್ರಷ್ಟಾಚಾರದ ನಡೀತಾ ಇಲ್ಲ ಅವ್ರದ್ರಲ್ಲಿ ಅಂತ. ಅದೇ ಥರದವರು ಆರಿಸಿ ಆರಿಸಿ ಒಂದೊಂದು ರಾಜ್ಯಕ್ಕೆ ಒಬ್ಬೊಬ್ಬೊಬ್ಬರನ್ನ ಹಾಕಿಬಿಟ್ರೆ ನಮ್ಮ ಇಡೀ ದೇಶ ರಾಮರಾಜ್ಯ ಆಗೋದ್ರಲ್ಲಿ ತಪ್ಪೇ ಇಲ್ಲ.
ಸೊ ಈ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟರು ಸಿದ್ದರಾಮಯ್ಯನವರು.
ಎಲ್ಲಿ ಸರ್ ಗ್ಯಾರಂಟಿ ಎಲ್ಲಿ ಕೊಟ್ಟರು ಸರ್? ಅವರು ಫ್ರೀ ಕೊಡ್ತೀನಿ ಅಂದ್ಬಿಟ್ಟು ನಮ್ಮ ಹತ್ರನೇ ಕಿತ್ಕೊಳ್ತಾ ಇದ್ದಾರಲ್ಲ ಸರ್, ಎಲ್ಲಿ ಕೊಡ್ತಾ ಇದ್ದಾರೆ ಅವರು? ಈಗ ಕೊಡ್ತೀನಿ ಅಂತ 10 ರೂಪಾಯಿ ಕೊಟ್ಬಿಟ್ಟಿದ್ದಾನೆ, 100 ರೂಪಾಯಿ ಕಿತ್ಕೊಂಡ್ರೆ ಏನು ಪ್ರಯೋಜನ? ಈಗ ಆಗಿರೋದು ಹಂಗೇನೆ. ಫ್ರೀ ಕೊಡ್ತೀನಿ, ಅದು ಫ್ರೀ ಕೊಡ್ತೀನಿ, ಇದು ಫ್ರೀ ಕೊಡ್ತೀನಿ, ಕರೆಂಟ್ ಫ್ರೀ ಕೊಡ್ತೀನಿ ಅಂದರು, ಮನೆಯವ್ರಿಗೆ ಫ್ರೀ ಕೊಟ್ಟರು, ಅಂಗಡಿಯವ್ರಿಗೆ ಜಾಸ್ತಿ ಮಾಡಿದ್ರು, ಇಲ್ಲಿಂದ ಕಿತ್ತಿದ್ರು ಅಲ್ಲಿ ಕೊಟ್ಟರು. ಈಗ ಬಸ್ ಚಾರ್ಜು ಲೇಡೀಸ್ಗೆ ಫ್ರೀ ಕೊಡ್ತೀನಿ ಅಂದರು, ಬೇರೆ ಗಂಡಸ್ರ ಹತ್ರ ಜಾಸ್ತಿ ಕಿತ್ಕೊಂಡ್ರು, ಹೆಂಗಸ್ರದ್ದು ಗಂಡಸ್ರು ಕಿತ್ತು ಹೆಂಗಸ್ರಿಗೆ ಹಾಕಿದ್ರು. ಏನು ಪ್ರಯೋಜನ ಏನು ಬಂತು ಇದೆಲ್ಲ ಮಾಡಿ? ಇದು ಮಾಡೋಕ್ಕಿಂತ ಆ ಕಡೆ ಎಜುಕೇಷನ್ನು ಮತ್ತು ಮೆಡಿಕಲಲ್ಲಿ ಅದನ್ನು ಸ್ವಲ್ಪ ಫ್ರೀ ಕೊಟ್ಟಿದ್ರೆ ಜನಗಳಿಗಾರು ಹೆಲ್ಪ್ ಆಗಿರೋದು, ನಾವು ಒಪ್ಕೋತಿದ್ವು ಕರೆಕ್ಟ್ ಇವ್ರು ಮಾಡಿರೋದು ಅಂತ. ಇದು ಮಾಡಿರೋದು ಸೋಂಬೇರಿ ಆಗೋಕ್ಕೆ, ಜನಗಳು ಸೋಂಬೇರಿ ಆಗಕ್ಕೆ ಮಾಡಿದ್ದಾರೆ. 2000 ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ಇವೆಲ್ಲ ಎಲ್ಲಾದ್ರೂ ರೇಟ್ಗಳು ಜಾಸ್ತಿ ಆಯ್ತಾರೆ ನೋಡಿದ್ರೆ ಬೇಜಾರಾಯ್ತದೆ ಸರ್. ಬೇರೆ ರಾಜ್ಯಗಳೆಲ್ಲ ರೇಟ್ಗೂ ನಮ್ಮ ರಾಜ್ಯದಲ್ಲಿರೋ ರೇಟ್ಗೂ ಕಂಪೇರ್ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ
ಅವ್ರು ಹೇಳ್ತಾರೆ ಕಾಂಗ್ರೆಸ್ ಅವರು ಪೆಟ್ರೋಲ್ ಎಲ್ಲ ಜಾಸ್ತಿ ಮಾಡಿಬಿಟ್ರು, ಈ BJP ಅವ್ರು ಬಂದು
ಅವರು ಕಾಂಗ್ರೆಸ್ ಸರ್ಕಾರ ಬಿಟ್ಟೋದಾಗ ಎಷ್ಟಿತ್ತು ಸರ್ ಪೆಟ್ರೋಲ್ ರೇಟು? ಅದೇ ರೇಟ್ ಇನ್ನೂ ಇದೆ ಸರ್. ಎಲ್ಲಿ ಜಾಸ್ತಿ ಮಾಡಿದ್ದಾರೆ? ಅದು ಇವರು ಮೋದಿಯವ್ರು ಬಂದ ಮೇಲೆ ಏರಿಳಿಕೆ ಆಯ್ತೈತೆ, ಮೇಲೂ ಹತ್ತುತ್ತದೆ, ಕೆಳಗೂ ಇಳಿತದೆ. ಈಗ ಇನ್ನು ಸ್ವಲ್ಪ ದಿನದಲ್ಲಿ 5 ರೂಪಾಯಿಂದ 10 ರೂಪಾಯಿ ಗಂಟ ಡೌನ್ ಮಾಡ್ತೀವಿ ಅಂತಲೂ ಹೇಳಿಕೆ ಕೊಟ್ಟಿದ್ದಾರೆ. ನೋಡೋದ, ಇಳಿದ್ರು ಇಳಿಬೋದು. ಈ ಲಾಸ್ಟ್ ಅವರು ಕಾಂಗ್ರೆಸ್ ಸರ್ಕಾರ ಬಂದಾಗ ಏನು ರೇಟ್ ಇತ್ತೋ ಅಷ್ಟೇ ರೇಟ್ ಈಗಲೂ ಇರೋದು. 103 ರೂಪಾಯಿ ಇತ್ತು ಅವಾಗ, ಈಗ 101 ರೂಪಾಯಿ ಇದೆ. ಹೆಚ್ಚು ಕಮ್ಮಿ ಸೇಮ್ ಹಾಗೆ ಇದೆ. ಅವ್ರು ಸುಮ್ಮನೆ ಏನೋ ಒಂದು ಹೇಳಬೇಕು, ಹೇಳ್ಕೊತಾರೆ ಅಷ್ಟೇ.
ಡಿಫೆನ್ಸಲ್ಲಿ ಏನಾದರೂ ಬದಲಾವಣೆ ಆಗಿದೆ ಸರ್ ಈ ಭದ್ರತೆ?
ಸರ್, ಡಿಫೆನ್ಸಲ್ಲಿ ಬದಲಾವಣೆ ಆಗಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತದೆ ಸರ್. ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೆಂಗಿತ್ತು ಮಿಲಿಟ್ರಿ ಸಿಸ್ಟಮ್ಮು, ನಾವು BJP ಅವ್ರು ಬಂದಾಗ ಯಾವ ಥರ ಇದೆ ಮಿಲಿಟ್ರಿ ಸಿಸ್ಟಮ್ಮು ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ಸೈನಿಕರು ಇವಾಗ ಎಷ್ಟು ಆರಾಮಾಗಿ ಇದ್ದಾರೆ ಅಂತಂದರೆ ನಮ್ಗೆ ಅದನ್ನು ನೋಡೋಕ್ಕೆ ಅವ್ರ ಬಾಯಿಂದ ಕೇಳೋಕ್ಕೆ ಖುಷಿ ಆಗುತ್ತೆ, ಅವ್ರ ಹೇಳಿಕೆಗಳು ಕೇಳ್ತಾರೆ ಖುಷಿ ಆಗುತ್ತೆ ನಮಗೆ.
ಇವರು ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅವರು ಉಪವಾಸ ಮಾಡಿಕೊಂಡು ಇದೆಲ್ಲ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಆದವರು.
ಹೇಳಿ ಸರ್. ಹಾಂ, ಹೌದು ಸರ್, ಹೌದು
ಅದು ಏನನ್ಸುತ್ತೆ ನಿಮಗೆ?
ಸರ್. ಅದು ಒಂದು ಭಯಭಕ್ತಿ ಸರ್. ಅದು ಈಗ ನಮ್ಮ ಮನೆ ಕಾರ್ಯ ಅಂತಂದರೆ ನಾವು ಹೆಂಗೆ ಮಾಡ್ತೀವಿ ಹೇಳಿ, ಒಂದು ಶುದ್ಧಿಯಾಗಿರಬೇಕು, ಎಲ್ಲ ಒಂದು ಚೂರು ಏನು ತೊಂದರೆ ಆಗದೆ ಇರೋಂಗೆ ಶುದ್ಧವಾಗಿ ಮಾಡಬೇಕು ಅಂದ್ಕೊಂಡು ಏನು ಮಾಡ್ತೀವಿ, ಆ ಥರ ಮಾಡ್ತಾಯಿದ್ದಾರೆ ಅವರು. ಅದನ್ನು ಎಷ್ಟೋ ಜನ ಅದನ್ನು ಆಡ್ಕೊಳ್ಳೋದು ಬಾಡ್ಕೊಳ್ಳೋದು ಮಾಮೂಲಿ, ಅವೆಲ್ಲ ಇದ್ದೇ ಇರ್ತದೆ. ನೋಡಿ, 1 kg ಅಕ್ಕಿ ಮನೆಗೆ ತೊಗೊಂಬತ್ತೀವಿ ಅಂತಂದರೆ ಒಂದು 4 ಹುಳ ಅದರಲ್ಲಿ ಇದ್ದೇ ಇರ್ತದೆ. 4 ಹುಳಗಳಿದೆ ಅಂತ ಅಂದ್ಬಿಟ್ಟು ಅಕ್ಕಿನೇ ಬಿಸಾಕಲ್ಲ ನಾವು, ಆ ಹುಳ ಎತ್ತಿ ಬಿಸಾಕಿ ಅಕ್ಕಿ ಯೂಸ್ ಮಾಡ್ಕೊಳ್ಳಲ್ವೇ. ಆ ಥರ 4 ಜನ ಮಾತಾಡೋರು ಇದ್ದೇ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ಳಿ ಅಂತ ನಮ್ಮ ಪಾಡಿಗೆ ನಾವು ಏನು ಮಾಡ್ತೀವಿ ಅದು ಮಾಡ್ಕೋತಾ ಇರ್ತಾರೆ, ಅವ್ರು ಮಾಡ್ತಾಯಿದ್ದಾರೆ. ಒಟ್ನಲ್ಲಿ ಖುಷಿ ಆಗ್ತಾಯಿದೆ, ಇಡೀ ಪ್ರಪಂಚಕ್ಕೆ ಖುಷಿ ಆಗ್ತಾಯಿದೆ. ಇಲ್ಲಿರೋ 4 ಜನ ಅತೃಪ್ತ ಆತ್ಮಗಳಿಗೆ ಖುಷಿ ಕೊಡೋಕ್ಕಾಗಿಲ್ಲ ಅಂದರೆ ಅದೇನು ಮಾಡೋಕ್ಕಾಗಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗಾದ್ರೆ ಕಾಂಪಿಟೇಟರ್ ಆಗಲ್ಲ ಅಂತೀರಾ ನಮ್ಮ ಕರ್ನಾಟಕದ?
ಏ ಛೇ, ಹೌದು ಇಲ್ಲ ಸರ್, ಅವರು ಅವರು ಅವ್ರ ಬಾಯಿ ಮಾತಿಂದನೇ ಅವ್ರು ಕಳ್ಕೊಂಬಿಡ್ತಾರೆ ಸರ್.
ಯಾಕೆಂದರೆ
ಅವರೆಲ್ಲರನ್ನೂ ಅವ್ರವ್ರದ್ದು ಏನು ಬೆಲೆ ಇತ್ತು ಆ ಬೆಲೆಗಳನ್ನ ಅವ್ರ ಬಾಯಿ ಮಾತಿಂದನೇ ಕಳ್ಕೊತಾ ಇದ್ದಾರೆ ಎಲ್ಲರೂ. ಅವ್ರ ಮುಖಂಡರುಗಳು ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನೆಲ್ಲ ಸಮರ್ಥಿಸ್ಕೋತಾರೆ. ಈ ಒಬ್ರು ಯಾರೇ ಮುಖಂಡರಾದ್ರೂ ನಮ್ಮ ಮುಖಂಡರುಗಳು ಹೇಳಿರೋಂಥ ಹೇಳಿಕೆಯಲ್ಲಿ ಇದು ತಪ್ಪಿದೆ, ಇದು ಸರಿ ಇದೆ ಅಂತ ಯೋಚನೆ ಮಾಡೋಂಥ ಶಕ್ತಿ ಇರಬೇಕು. ಆ ಇಡೀ ಕಾಂಗ್ರೆಸ್ಸಲ್ಲೇ ಆ ಥರ ಶಕ್ತಿ ಯಾರಿಗೂ ಇಲ್ಲ ಅನಿಸುತ್ತೆ. ಅವ್ರು ಏನು ಹೇಳ್ತಾರೆ ಅದನ್ನ ಒಪ್ಕೊಂಡು ಹೌದು ನಿಜ ಅನ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. <laughs> ಅದು ನಮಗಂತೂ ಹಿಡ್ಸೋಲ್ಲ ಅದು
ಸರ್. ಈಗ ಅದೇ ಪ್ರಧಾನಮಂತ್ರಿ ನಮಗೆ ಕರ್ನಾಟಕದಿಂದ ದೇವೇಗೌಡರಾಗಿದ್ದರು, ಕೊಡಿ ನಮಗೂ ಒಂದು ಚಾನ್ಸು, ಖರ್ಗೆ ಅವ್ರನ್ನ ಮಾಡೋಣ,
ಸರ್. ಅಲ್ಲ, ಚಾನ್ಸ್ ಕೊಡ್ಸೋಕ್ಕೆ ಇದೇನು ಮಕ್ಕಳಾಟನ ಸರ್ ಇದು?
ಬದಲಾವಣೆ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಆಗ್ಬೋದು.
<laughs> ಇಡೀ ದೇಶ ನಡೆಸ್ಬೇಕು. ಈಗ ಇವ್ರು ನಡ್ಸ್ಕೊ ಬರ್ತಾ ಇದಾರಲ್ಲ, ಈಗ ಈಗ ಇವ್ರು ಮಾಡಿ ಬಿಟ್ಟಿರೋದನ್ನೇನಾದ್ರು ಬೇರೆಯವ್ರೇನಾದ್ರು ತೊಗೊಂಬಿಟ್ರೆ ಚೆನ್ನಾಗಿ ನುಂಗಿ ನೀರು ಕುಡಿದು ಮನೆ ಮೊದಲು ಹೆಂಗಿತ್ತು ನಮ್ಮ ರಾಜ್ಯ, ಭಾರತ ದೇಶ ಬಡ ದೇಶ ಅಂತ ಮಾಡಿದ್ರಲ್ಲ, ಆ ಲೆವೆಲ್ಗೆ ತಂದ್ಬಿಡ್ತಾರೆ ಪುನಃ ಇವರು. ಚೆನ್ನಾಗಿ ತಿಂದು ನೀರು ಕುಡಿದು ಬಿಡ್ತಾರೆ. ಅದ್ರ ಬದಲು ಇನ್ನೂ ನಮ್ಮ ಶ್ರೀಮಂತ ರಾಷ್ಟ್ರ ಆಗಲಿ ನಮ್ಮ ದೇಶ ಅಂತಂದರೆ ಇವ್ರಿಗೆ ಮೋದಿಯವರೇ ಇರಬೇಕು, ಇವ್ರ ಆಳ್ವಿಕೆಯಲ್ಲೇ ಇನ್ನೂ ನಡ್ಕೊಂಡು ಹೋಗ್ಬೇಕು. ನಾವು ಬೇರೆ ಇನ್ನೇನು ಹೇಳಲ್ಲ. ದೇಶದ ಒಂದು ಬೆಳವಣಿಗೆ ಆಗಬೇಕು ಅಂತಂದರೆ ಈಗ ವಿಶ್ವಗುರು ಭಾರತ ಅನ್ನೋ ಲೆವೆಲ್ಗೆ ಬಂದಿದೆ. ಮೊದಲಿದ್ದಿದ್ದು ಬಡ ರಾಷ್ಟ್ರ ಭಾರತ ಅಂತಿತ್ತು, ಬಡ ರಾಷ್ಟ್ರದಿಂದ ವಿಶ್ವಗುರು ಅನ್ನೋ ಲೆವೆಲ್ಗೆ ತಂದವ್ರೆ ಅಂತಂದರೆ ಇನ್ನೂ ಮುಂದಕ್ಕೆ ಇನ್ಯಾವ ಲೆವೆಲ್ಗೆ ತೊಗೊಂಡು ಹೋಗ್ತಾರೆ ಅನ್ನೋದು ನೆನೆಸ್ಕೊಂಡ್ರೆ ನಮಗೆ ಖುಷಿ ಆಗುತ್ತೆ. ನಮ್ಮ ದೇಶ ಆ ಲೆವೆಲ್ಗೆ ಹೋಗ್ಬೇಕು ಅನ್ನೋ ಖುಷಿ ನಮಗೆ, ಆ ಹೋಗ್ಬೇಕು ಅನ್ನೋ ಆಸೆ ನಮಗೆ.
ಬೇರೆ ದೇಶಗಳಿಗೆ ಏನಾದರೂ ನಮ್ಮ ದೇಶದಿಂದ ಹೋದರೆ ರೆಕಗ್ನೈಸ್ ಮಾಡ್ತಾರೆ ಈಗ ನಮ್ಮನ್ನ.
ಹೌದು ಸರ್, ಇಡೀ ಪ್ರಪಂಚದಲ್ಲಿ ಇಂಡಿಯನ್ಸ್ ಅಂತಂದರೆ ಮೊದಲು ಏನು ಬೆಲೆ ಇರ್ತಿರಲಿಲ್ಲ. ಈಗ ಇಂಡಿಯನ್ಸ್ ಅಂತಂದರೆ ಒಂದು ಬೆಲೆ. ಮೊನ್ನೆ ಮೊನ್ನೆ ನೋಡ್ದಂಗೆ ನೀವು ಪಾಕಿಸ್ತಾನದಿಂದ ಇದು ಅಫ್ಘಾನಿಸ್ತಾನದಿಂದ ಬರ್ತಾ ಇರೋರು ಪಾಕಿಸ್ತಾನದ ಹೆಸರು ಹೇಳ್ಕೊಂಡು ಬಂದಿಲ್ಲ, ಇಂಡಿಯಾ ಹೆಸರು ಹೇಳ್ಕೊಂಡು ಬಂದಿದ್ದಾರೆ ಅವರು.
ಹೌದು.
ಅಲ್ಲಿ ಅಫ್ಘಾನಿಸ್ತಾನದಿಂದ ತಪ್ಪಿಸ್ಕೊಂಬರೋದಕ್ಕೆ ಅಲ್ಲಿ ವಾರದಾಗ ಅಫ್ಘಾನಿಸ್ತಾನದಿಂದ ಬರೋಕ್ಕೆ ಇಂಡಿಯಾ ಹೆಸರು ಹೇಳ್ಕೊಂಡು ಬಂದಿದ್ದಾರೆ.
ಹ್ಞೂ
ಇಂಡಿಯಾ ಯಾಕೆ ಅಂದರೆ ಇಂಡಿಯಾ ಹೆಸರು ಹೇಳಿದ್ರೆ ಒಂದು ಬೆಲೆ ಐತೆ, ನಮಗೆ ಬಿಡ್ತಾರೆ ಅವರು ಅನ್ನೋ ಇದಕ್ಕೋಸ್ಕರ ಆ ಥರ.
ಹೌದು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ
ಹೌದು ಸರ್, ತುಂಬ ತುಂಬ ಬೆಳವಣಿಗೆ ಆಗಿದೆ. ನಮಗೆ ತುಂಬ ಖುಷಿ ಆಗುತ್ತೆ ನರೇಂದ್ರ ಮೋದಿಯವರು ನಮ್ಮ ದೇಶನ ಈ ಲೆವೆಲ್ಗೆ ತಂದಿದ್ದಾರೆ ಅನ್ನೋದು.
ಇವರು ಡಿಮಾನಿಟೈಸೇಷನ್ ಮಾಡಿದ್ರೇನು ತೊಂದರೆ ಏನಾಗಿಲ್ಲ?
ಏನು ತೊಂದರೆ ಆಗಿಲ್ಲ ಸರ್, ಫಸ್ಟ್ ಕ್ಲಾಸ್ ಆಗಿದೆ. ಈಗ ಡಿಮಾನಿಟೈಸೇಷನ್ ಮಾಡಿಲ್ಲ ಅಂತಿದ್ದರೆ ಇಷ್ಟೊತ್ತಿಗೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪ್ರಮೇಯ ಬಂದ್ಬಿಡೋದು. ಯಾಕೆಂದರೆ ನಿಮಗೆ ಗೊತ್ತು ಪಾಕಿಸ್ತಾನದಲ್ಲಿ ಎಷ್ಟು ಕೋಟ ನೋಟ್ಗಳು ಸಿಗಾಕೊಂಡ್ವು ಅಂತ. ನಮ್ಮದು ಡಿಮಾನಿಟೈಸೇಷನ್ ಆದಮೇಲೆ ಎಷ್ಟು ಕೋಟ ನೋಟ್ಗಳು ಸಿಗಾಕೊಂಡ್ವು ಅಲ್ಲಿ, ಅದೆಲ್ಲನೂ ಇಂಡಿಯಾಗೆ ಬಂದ್ಬಿಟ್ಟಿದ್ದಾನೆ ಅನ್ನೋರು ಚಲಾವಣೆಗೆ ಬಂದ್ಬಿಟ್ಟಿದ್ದಿದ್ರೆ ಎಷ್ಟೋ ಜನ ಸುಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡೋದು. ಅವ್ರು ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡು ಅದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್ ಅಂತ ಗೊತ್ತಾಗ್ಬಿಟ್ರೆ ಎಷ್ಟು ನೋವಾಗುತ್ತೆ ಅವ್ರಿಗೆ ಅಂತ. ಪಾಪ ಬಡ ರೈತರುಗಳಿಗೆ ಹೋಗ್ಬೋದು, ಎಂತೆಂಥವ್ರಿಗೆ ಹೋಗ್ತಿತ್ತೋ, ಏನೇನಾಯ್ತಿತ್ತೋ ಅಂತ ದೊಡ್ಡ ಅನಾಹುತನ ತಪ್ಪಿಸಿದ್ದಾರೆ ಅವರು ಡಿಮಾನಿಟೈಸೇಷನ್ ಮಾಡಿ ಸರ್.
ತಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಅಂತ ಸರ್.
ಯಾವ ಊರು ಸರ್?
ಮೈಸೂರೇ ಸರ್.
ಮೈಸೂರು.
ಮೈಸೂರು.
ವೋಟಿಂಗ್ ಎಲ್ಲ ಇಲ್ಲೇ ಅಲ್ವಾ ಸರ್ ಮೈಸೂರು?
ಹಾಂ, ವೋಟಿಂಗ್ ಎಲ್ಲ ಇಲ್ಲೇ ಇದೆ ಸರ್.
ಪ್ರತಾಪ್ ಸಿಂಹ ಅವರ ವರ್ಚಸ್ ಹೇಗಿದೆ ಸರ್ ಮೈಸೂರು ಮತ್ತು ಕೊಡಗು?
ಸರ್, ಪ್ರತಾಪ್ ಸಿಂಹ ಅವ್ರ ವರ್ಚಸ್ಸು ನೀವೇ ನೋಡ್ದಂಗೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ರೋಡ್ ಆಗಿರ್ಬೋದು, ಪಾಸ್ಪೋರ್ಟ್ ಆಫೀಸ್ ಆಗಿರ್ಬೋದು, ಮತ್ತು ಈಗ ನಮ್ಮ ಅಶೋಕಪುರಂ ರೈಲ್ವೆ ಸ್ಟೇಷನ್ ಇಂಪ್ರೂವ್ ಮಾಡಿರೋದಿರ್ಬೋದು, ಮತ್ತು ಬೆಳಗೊಳ ರೈಲ್ವೆ ಸ್ಟೇಷನ್ ಮತ್ತು ಒಂದು ರೈಲ್ವೆ ಸ್ಟೇಷನ್ ಆಗಿ ಪರಿವರ್ತನೆ ಮಾಡಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇಂಪ್ರೂವ್ ಮಾಡೋದು. ಮತ್ತು ಈಗ ಇಲ್ಲಿಂದ ಕುಶಾಲನಗರದವರೆಗೂ ರೈಲ್ವೆ ಟ್ರ್ಯಾಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಇವೆಲ್ಲ ಒಳ್ಳೊಳ್ಳೆ ಕೆಲಸಗಳೇ ಸರ್. ಈ ಒಳ್ಳೊಳ್ಳೆ ಕೆಲಸಗಳು ಮಾಡಿದಾಗ ಕೆಲವರೆಲ್ಲ ಆಡ್ಕೊಳ್ಳೋದು ಮಾಡೋದು ಉಂಟು, ಸಹಜವಾಗಿ ಅದು ಇರುತ್ತೆ. ಬಟ್ ಪ್ರತಾಪ್ ಸಿಂಹ ಒಳ್ಳೆ ಅಭ್ಯರ್ಥಿನೇ ಸರ್ ಮೈಸೂರಿಗೆ.
ಈ ಕಳೆದ ಬಾರಿಗಿಂತ ವರ್ಚಸ್ ಜಾಸ್ತಿ ಆಗಿದೆ ಸರ್.
ಅಯ್ಯೋ ಇದೆ ಸರ್, ಕಳೆದ ಬಾರಿಗಿಂತಲೂ ಈ ಬಾರಿ ವರ್ಚಸ್ ಜಾಸ್ತಿ ಇದೆ
ಈ ರೂಮರ್ಗಳೇನು ಎಫೆಕ್ಟ್ ಮಾಡಿಲ್ಲ ಅಂತೀರ
ಸರ್. ರೂಮರ್ಗಳು ಇದ್ದೇ ಇರ್ತವೆ ಸರ್, ಯಾರಿಗಿರಲ್ಲ ಹೇಳಿ. ಮೋದಿಯವ್ರಿಗೆ ಅಂಥವ್ರಿಗೆ ಇದೆ ರೂಮರ್ಗಳು, ಇವ್ರಿಗೂ ಇರಲ್ವಾ, ಇದ್ದೇ ಇರುತ್ತೆ. ಬಟ್ ಅದನ್ನು ಪಕ್ಕಕ್ಕಿಟ್ಟು ಅಭಿವೃದ್ಧಿ ಅಂತ ನೋಡಿದಾಗ ಇವ್ರದ್ದು ಇಂಪ್ರೂವ್ ಇದೆ ಸರ್.
ಸೊ ಅಂದರೆ ಈ ಕೆಲಸಗಳನ್ನ ಮಾಡೋದ್ರಲ್ಲಿ ತುಂಬ ಕಂಡೀಷನ್ ಆಗಿ ಮಾಡ್ತಾರೆ.
ಕಂಡೀಷನಾಗಿ ಮಾಡ್ತಾಯಿದ್ದಾರೆ, ಶಿಸ್ತುಬದ್ಧವಾಗಿ ಮಾಡ್ತಾಯಿದ್ದಾರೆ. ಈಗ ಒಬ್ಬರು ಈಗ ಗುರುಗಳು ಹೇಗಿರ್ತಾರೋ ಹಾಗೆ ಶಿಷ್ಯಂದಿರು ಅಂದಂಗೆ ಮೇಲ್ಗಡೆಯವರು ಹೆಂಗೆ ಮಾಡ್ತಾಯಿದ್ದಾರೋ ಅದೇ ಥರ ಇವರು ಕೂಡ ಇಂಪ್ರೂವ್ ಮಾಡ್ತಾಯಿದ್ದಾರೆ. ಮತ್ತು ಈಗ ಒಬ್ಬರು MP, BJP MP ಅವರು ಈ ಥರ ಮಾಡಬೇಕು ಅಂತಂದರೆ ಅವ್ರಿಗೊಂದು ಟಾಸ್ಕ್ ಅಂತ ಕೊಟ್ಟಿರ್ತಾರೆ. ಈ ಟೈಮ್ ಮಾಡಿಲ್ಲ ಅಂತಂದರೆ ಅವ್ರನ್ನ ತೆಗೆದಾಕ್ಬಿಟ್ಟು ಬೇರೆಯವ್ರಿಗೆ ಚಾನ್ಸ್ ಕೊಡ್ತಾರೆ. ಮಾಡ್ತಾ ಇರೋ ಅಭ್ಯರ್ಥಿ ಇದ್ದಾರೆ ಅಂತಂದಮೇಲೆ ಬೇರೆಯವ್ರಿಗೆ ಚಾನ್ಸ್ ಸಿಗಲ್ಲ. ಅದೇ ಥರ ಮಾಡ್ತಾಯಿದ್ದಾರೆ, ಮತ್ತೆ ಅವ್ರಿಗೆ ಸಿಗುತ್ತೆ, ಮತ್ತೆ ಅವರು ಮೈಸೂರಿನ MP ಮತ್ತೆ ಹಾಗೆ ಆಗ್ತಾರೆ.
ಅಂದರೆ ಪ್ರತಾಪ್ ಸಿಂಹ ಅವರು ಒಬ್ಬ ಶಿಸ್ತುಬದ್ಧ ಕಾರ್ಯಕರ್ತ ಅಂತಲೇ ಹೇಳ್ಬೋದು.
ಹೌದೌದು, ಶಿಸ್ತುಬದ್ಧ ಕಾರ್ಯಕರ್ತ, ಶಿಸ್ತುಬದ್ಧ ರಾಜಕಾರಣಿ ಎರಡೂ ಕೂಡ ಹೌದು.
ಸರ್, ಈಗ ಕೇಂದ್ರದಲ್ಲಿ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಖಂಡಿತ ಸರ್. ಕೇಂದ್ರದಲ್ಲಿ ಮೋದಿಯವರ ಆಡಳಿತ ಇಲ್ಲದಿದ್ದರೆ ಏನಾಗ್ಬೋದಾಗಿತ್ತು ಅಂತ ನೀವು ಸ್ವಲ್ಪ ಊಹೆ ಮಾಡ್ಕೊಳ್ಳಿ, ಹೆಂಗಿರ್ತಿತ್ತು ಅಂತ. ಈಗ ಆ 10 ವರ್ಷ ಹಿಂಬದಿಗೂ 10 ವರ್ಷ ಈಗ ಆಗಿರೋದಕ್ಕೂ ಡೆವಲಪ್ಮೆಂಟ್ ನೀವೇ ಯೋಚನೆ ಮಾಡಿ, ಎಂತೆಂಥ ಡೆವಲಪ್ಮೆಂಟ್ಗಳಾಗಿದೆ, ಮತ್ತು ದೇಶ ಎಷ್ಟು ಇಂಪ್ರೂವ್ ಆಗಿದೆ, ಹೊರಗಡೆ ದೇಶದವರು ನಮ್ಮ ದೇಶಕ್ಕೆ ಕೊಡ್ತಾಯಿರೋ ಬೆಲೆ, ಮತ್ತು ಭಾರತನ ವಿಶ್ವಗುರು ಅಂತ ಮಾಡಿರೋದ್ರಿಂದ ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಕ್ಯಾಸುವಲಾಗಿ ಈಗ BJP ಕಾರ್ಯಕರ್ತ ಇವರು ಅಂತ ಯೋಚನೆ ಮಾಡಬೇಡಿ, ಆಯ್ತಪ್ಪ. ಬೇರೆ ಪಕ್ಷಗಳಲ್ಲಿ ನಿಮಗೆ ಒಮ್ಮತವಾದಂಥ ಒಬ್ಬ ಒಳ್ಳೆ ಅಭ್ಯರ್ಥಿ, ಪ್ರಧಾನಿ ಅಭ್ಯರ್ಥಿ ಯಾರು ಇದ್ದರೆ ಹೇಳಿ, ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ. ಇದೇ ಕೆಲಸ ಯಾರು ಮಾಡಲಿ, ನಾವು ಅವರು ಇವರು ಅಂತಲ್ಲ, ಯಾರು ಮಾಡಲಿ ಅವ್ರು ನಾವು ಹೆಲ್ಪ್ ಮಾಡ್ತೀವಿ ಅಂತ ಅಭ್ಯರ್ಥಿನೇ ಇಲ್ವಲ್ಲ ನಿಮ್ಮ ಹತ್ರ. ಬೇರೆ ಯಾರಿದ್ದಾರೆ ಒಳ್ಳೆ ಪ್ರೈಮ್ ಮಿನಿಸ್ಟರ್ ಆಗೋಂಥ ಅಭ್ಯರ್ಥಿ ಯಾರಿದ್ದಾರೆ ತೋರಿಸಿ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಮಾಡ್ತಿರೋರ್ಗೆ ಯಾಕೆ ಅನನುಕೂಲ ಮಾಡ್ತೀರಾ ನೀವು? ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ಒಳ್ಳೆ ಕೆಲಸ ಮಾಡ್ತಿರೋದಕ್ಕೆ ಸಪೋರ್ಟ್ ಮಾಡ್ಬೇಕು ನಾವು. ನಾವು ನಮ್ಮನೆ ಕೆಲಸ ನೀಟಾಗಿ ಮಾಡ್ತಾಯಿದೆ, ನಾವು ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ಅದು ಹಾಳು ಮಾಡೋದು ಚೆನ್ನಾಗಿರಲ್ಲ ಸರ್.
ಅಂದರೆ ನರೇಂದ್ರ ಮೋದಿ ಅವರು ನಿಷ್ಠಾವಂತರು ಮತ್ತು ಅದ್ರ ಜೊತೆಗೆ ಬುದ್ಧಿವಂತಿಕೆನೂ ಇದೆ ಅನ್ನೋದು.
ಪ್ರಾಮಾಣಿಕರು, ಇಂಥ ದೈವಾಂಶ ಸಂಭೂತರು ಅಂತ ಹೇಳಿದ್ರು ತಪ್ಪೇನಿಲ್ಲ ಸರ್. ನರೇಂದ್ರ ಮೋದಿಯವ್ರನ್ನ ದೈವಾಂಶ ಸಂಭೂತರು ಅಂತ ಹೇಳಿದ್ರು. ಯಾಕಂದರೆ ಸುಮಾರು 500 ವರ್ಷಗಳಿಂದ ಕಾಲದಿಂದ ಆಗದಿದ್ದಂಥ ಕೆಲಸನ ಈ ಟರ್ಮಲ್ಲಿ ಇವರ ನೇತೃತ್ವದಲ್ಲಿ ಆಗ್ತಾಯಿದೆ ಅಂದರೆ, ಆಮೇಲೆ ನಾವು ಕೂಡ ಅದನ್ನು ನೋಡೋ ಭಾಗ್ಯ ಪಡ್ಕೊಬಂದಿದ್ವಿ. ನಮ್ಮ ಹಿರಿತಲೆಗಳು, ತಾತ ಮುತ್ತಾತನ ಕಾಲದವರು ಅವರೆಲ್ಲ ಇದಕ್ಕೋಸ್ಕರ ಪಾಪ ಶ್ರಮಪಟ್ಟರು, ಆದರೆ ಆಗಲಿಲ್ಲ ಅವ್ರ ಕಾಲದಲ್ಲಿ. ಈಗ ನಮ್ಮ ಕಾಲದಲ್ಲಿ ಆಗ್ತಾಯಿದೆಯಲ್ಲ, ಅದೇ ನಮಗೆ ಖುಷಿ. ಇದಕ್ಕಿಂತ ಇನ್ನೇನು ಬೇಕು ಸರ್ ಹೇಳಿ, ನೀವು ಹೇಳಿ, ಇದಕ್ಕಿಂತ ಇನ್ನೇನು ಬೇಕು ನಮಗೆ? ನಮ್ಮ ರಾಮನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನಿದೆ ಹೇಳಿ.
ಅಂದರೆ ಇದಕ್ಕೆಲ್ಲ ರೂವಾರಿ ನರೇಂದ್ರ ಮೋದಿ ಅವರೇ.
ರೂವಾರಿ ನರೇಂದ್ರ ಮೋದಿಜಿ. ಹೌದು, ಖಂಡಿತ ಹೌದು,
ಇವ್ರು ಇಲ್ಲದೆ ಹೋಗಿದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಖಂಡಿತ ಆಯ್ತಿರ್ಲಿಲ್ಲ ಸರ್. ಅವರು ಮತ್ತು ನಮ್ಮ ಯೋಗಿ ಆದಿತ್ಯನಾಥ್ ಇಬ್ಬರೂ ಸೇರಿ ಮಾಡ್ತಾ ಇರೋದಂಥ ಕೆಲಸ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಮಾಡಲಿ. ಟರ್ಮ್ ಇವರು ಆದ ನಂತರ ಇನ್ನೂ ನಮ್ಮ ಯೋಗಿ ಆದಿತ್ಯನಾಥ್ ಅವ್ರನ್ನೇ ಪ್ರಧಾನಮಂತ್ರಿ ಪೋಸ್ಟ್ ಅಂತ ಮಾಡಿದ್ರು ಕೂಡ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಈಗ ಭಾರತ ಕೇಸರಿಮಯ ಆಗ್ತಾಯಿದೆ, ನೆಕ್ಸ್ಟು ಅಖಂಡ ಭಾರತ ಆಗಲಿ ಅನ್ನೋ ಉದ್ದೇಶ ಅಷ್ಟೇ ಸರ್.
ಅಂದರೆ ಯೋಗಿ ಆದಿತ್ಯನಾಥ್ ಅವರು ನರೇಂದ್ರ ಮೋದಿ ಅವರಿಗೆ ಒಳ್ಳೆ ಉತ್ತಮ ಸಾಥ್ ಕೊಡ್ತಾ ಇದ್ದಾರೆ ಅಂತೀರ?
ಉತ್ತಮ ಸಾಥ್ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿದ್ರು ತಪ್ಪಿಲ್ಲ ಸರ್. ಅವ್ರದ್ದು ಕೂಡ ಈಗ UPನಲ್ಲಿ ಉದಾಹರಣೆಗೆ ಅವ್ರು ಹೇಳ್ದಂಗೆ ಜನ ಓಡಾಡಲಿಕ್ಕೆ ಮಧ್ಯರಾತ್ರಿ ಓಡಾಡಲಿಕ್ಕೆ ತೊಂದರೆ ಆಗ್ತಿತ್ತು. ಈಗ ನಿರ್ಭಯವಾಗಿ ಒಬ್ಬ ಹೆಣ್ಮಗಳು ಮಧ್ಯರಾತ್ರಿ ಓಡಾಡ್ತಾ ಇದ್ದಾರೆ. ರಾಮರಾಜ್ಯದ ಕನಸೇ ಅದು. ಅಂಥ ಒಬ್ಬ ಯೋಗಿ ಆದಿತ್ಯನಾಥ್ ಪ್ರತಿಯೊಂದು ರಾಜ್ಯಕ್ಕೂ ಬಂದುಬಿಟ್ರೆ ನಮ್ಮ ದೇಶ ರಾಮರಾಜ್ಯ ಆಗೋದ್ರಲ್ಲಿ ತಪ್ಪೇ ಇಲ್ಲ ಸರ್.
ಭದ್ರತೆ ಎಲ್ಲ ಇವ್ರು ಬಂದಮೇಲೆ ಹೇಗಿದೆ ಸರ್?
ಸರ್ ಖಂಡಿತ ಭದ್ರತೆ ಇದೆ. ಯಾಕಂದರೆ ಉದಾಹರಣೆಗೆ ಯೋಗಿ ಆದಿತ್ಯನಾಥ್ ಬರೋಕ್ಕೂ ಮುಂಚೆ ಎಷ್ಟು ಕ್ರಿಮಿನಲ್ ಕೇಸ್ಗಳಿರ್ತಾಯಿದ್ವು, ಇವಾಗ ಎಷ್ಟು ಕ್ರಿಮಿನಲ್ ಕೇಸ್ಗಳಿದೆ. ಸುಮ್ಮನೆ ಹಂಗೆ ಒಂದು ಟ್ಯಾಲಿ ಮಾಡ್ಕೊಂಡು ನೋಡಿ, ಭದ್ರತೆ ಇದೆಯೋ ಇಲ್ವೋ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
ಇವರು ನರೇಂದ್ರ ಮೋದಿ ಅವರು ಒಂದು ಆಡಳಿತದಲ್ಲಿದ್ದಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು.
ಓಕೆ
ಅದನ್ನು ಸುಮ್ಮನೆ ಚುನಾವಣೆ ಗಿಮಿಕ್ ಅಂತ ಹೇಳಿದ್ರು. ಅದು ಎಷ್ಟು ಸರಿ?
ಸರ್, ಅದು ಗೊತ್ತಿರೋರ್ಗೆ ಗೊತ್ತಿದೆ. ಈಗ ಯಾರೋ ಬಂದು ನಮ್ಮ ಮನೆಯವ್ರಿಗೆ ಹೊಡೆದ್ಬಿಟ್ಟು ಹೊರಟೋಗ್ಬಿಟ್ರೆ ನೀವು ಸುಮ್ಮನೆ ಇರ್ತೀರಾ ಸರ್? ಸುಮ್ಮನೆ ಇರಲ್ಲಲ್ವ? ನಮ್ಮ ಮಿಲ್ಟ್ರಿ ಮ್ಯಾನ್ಗಳು ಮಿಲ್ಟ್ರಿಯವ್ರಿಗೆ ಬಂದು ಹೊಡೆದ್ಬಿಟ್ಟು ಹೋಗಿದ್ದಾರೆ ಅಂದರೆ ನಾವು ಸುಮ್ಮನೆ ಕೈ ಕೊಟ್ಟು ಕೂತ್ಕೋಬೇಕಾ ಸರ್? ಆ ಟರ್ಮಲ್ಲಿ ಎಲೆಕ್ಷನ್ ಬಂತು ಅಷ್ಟೇ ಹೊರ್ತು ಆ ಎಲೆಕ್ಷನ್ ಇರಲಿ ಇಲ್ಲದೇ ಇರಲಿ ಈ ಸರ್ಜಿಕಲ್ ಆಗೇ ಆಗ್ತಿತ್ತು. ಅದನ್ನು ಇವರು ಚುನಾವಣೆಗೆ ಇವರೇ ಬಳಸ್ಕೊಟ್ಬಿಟ್ರು BJP ಅವ್ರಿಗೆ. ಇವ್ರು ಸುಮ್ಮನೆ ಕೂತಿದ್ರೆ ಅದು ಆಗ್ತಾನೇ ಇರಲಿಲ್ಲ. ಇವರೇ ಎತ್ತಿ ಎತ್ತಿ ಮಾತಾಡೋ ಸ್ಟಾರ್ಟ್ ಆದಾಗ ಅದು ಜನಗಳಿಗೆ ಇನ್ನೂ ತಲೆ ಒಳಗೋಯ್ತು. ಮತ್ತು ನರೇಂದ್ರ ಮೋದಿನೇ ಬರೋಕ್ಕೆ ಇನ್ನೂ ಅನುಕೂಲನೇ ಆಯಿತು.
ಸುತ್ತಮುತ್ತಲಿನ ನಮ್ಮ ಶತ್ರು ರಾಷ್ಟ್ರಗಳು ಬಾಲ ಮುದುರ್ಕೊಂಡಿರೋದಕ್ಕೆ ಇವರೇ ಕಾರಣ ಅಂತೀರ?
ಖಂಡಿತ ಸರ್, ಅದರಲ್ಲಿ ಎರಡು ಮಾತಿಲ್ಲ.
ಚೈನಾದವರಾಗ್ಬೋದು ಅಥವಾ ಪಾಕಿಸ್ತಾನದವರಾಗ್ಬೋದು.
ಖಂಡಿತ ಚೈನಾದವರಾಗಲಿ ಪಾಕಿಸ್ತಾನದವರಾಗಲಿ ಮತ್ತು ಇನ್ನೊಂದು ದೇಶ ಆಗಲಿ ಬಾಲ ಮುದ್ರಕೊಂಡಿರೋದಕ್ಕೆ ಕಾರಣ ನಮ್ಮ ಆಡಳಿತ ಮತ್ತು ಎಲ್ಲ ರಾಷ್ಟ್ರಗಳನ್ನು ಮಿತ್ರತ್ವದಿಂದ ನೋಡ್ತಾ ಇರೋದು ನಮ್ಮ ನರೇಂದ್ರ ಮೋದಿಯವರ ತಲೆಯಲ್ಲಿರೋ ಒಂದು ಬುದ್ಧಿವಂತಿಕೆ. ಇದರಿಂದ ಬೇರೆ ರಾಷ್ಟ್ರಗಳೆಲ್ಲ ಬಾಯಿ ಮುಚ್ಕೊಂಡಿದ್ದಾವೆ. ಚೈನಾ ಕೂಡ ನಮ್ಮ ದೇಶನ ಹೊಗಳೋ ಪರಿಸ್ಥಿತಿ ಬರುತ್ತೆ ಇನ್ನು ನೆಕ್ಸ್ಟು. ಚೈನಾ ಕೂಡ ಹೊಗಳುತ್ತೆ, ಪಾಕಿಸ್ತಾನ ಕೂಡ ಹೊಗಳುತ್ತೆ, ಇನ್ನೊಂದು ರಾಷ್ಟ್ರ ಕೂಡ ನಮ್ಮ ದೇಶನ ಹೊಗಳೇ ಹೊಗಳುತ್ತೆ. ಆ ರೀತಿ ಹಾಗೇ ಆಗುತ್ತೆ. ಇನ್ನೂ 5 ವರ್ಷ ಆದರೆ ಇವರೇ ಇರಬೇಕು.
ಈಗಲೇ ಆಲ್ರೆಡಿ ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆಯಲ್ಲ, ಚೈನಾ ಪತ್ರಿಕೆ ಒಂದು ಸರ್ಕಾರಿ ಪತ್ರಿಕೆಯಲ್ಲಿ ಭಾರತವನ್ನು ಹೊಗಳಿನೇ ಬರೆದ್ಬಿಟ್ಟವ್ರೆ.
ಹೌದೌದು ಸರ್, ಖಂಡಿತ ಬರುತ್ತೆ ಸರ್. ಒಂದು ಚೈನಾದಲ್ಲಿ ಒಂದು ದೇವಸ್ಥಾನ ಇದೆಯಂತೆ, ಅಲ್ಲಿ ಬರೆದಿದ್ದಾರೆ, ಈ ಜನ್ಮದಲ್ಲಿ ನಾವು ಏನೂ ತಪ್ಪು ಮಾಡದೇ ಇದ್ದರೆ ಮುಂದಿನ ಜನ್ಮದಲ್ಲಿ ಭಾರತೀಯ ಆಗ್ಬಿಡ್ತೀಯಾ ಅಂತ. ಇದಕ್ಕಿಂತ ಇನ್ನೇನು ಬೇಕು ಸರ್? ಇದಕ್ಕಿಂತ ಇನ್ನೇನು ಬೇಕು? ನಾವು ನಮ್ಮ ದೇಶದಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ. ಯಾವುದೋ ಜನ್ಮದ ಪುಣ್ಯ ನಾವು ಇಲ್ಲಿ ಹುಟ್ಟಿದ್ದೀವಿ. ಈ ಜನ್ಮಭೂಮಿ, ಈ ರಾಮ ಜನ್ಮಭೂಮಿಯಲ್ಲಿ ಹುಟ್ಟಿದ್ದೀವಿ ನಾವು.